ವಿಜಯ್ ರಾಘವೇಂದ್ರ ಅವರ ಕಡೆಯಿಂದ ಅದ್ಭುತವಾದಂಥ ದೊಡ್ಡ ಗುಡ್ ನ್ಯೂಸ್ ಇದಾಗಿರುತ್ತೆ. ಶಿವಣ್ಣ ಅವರು ಕೂಡ ವಿಶ್ ಮಾಡಿದ್ದಾರೆ ನೋಡಿ. ಯುಗಾದಿ ಹಬ್ಬದ ಬಳಿಕ ವಿಜಯ ರಾಘವೇಂದ್ರ ಅವರು ಮತ್ತೊಂದು ಹೊಸ ಸಿನಿಮಾ ಅನೌನ್ಸ್ ಮಾಡಿದ್ದಾರೆ. ಮಹಾನ್ ಅಂತ ಒಂದು ಸಿನಿಮಾ, ಶೇಖರ್ ಅವರ ನಿರ್ದೇಶನದಲ್ಲಿ ಈ ಒಂದು ಸಿನಿಮಾ ಬರ್ತಾ ಇದೆ. ಎಲ್ಲರೂ ಕೂಡ ನೋಡಲೇಬೇಕಾಗುತ್ತೆ, ಯಾಕೆಂದರೆ ಮಹಾನ್ ಅಂತ ಒಂದು ಡಿಫ್ರೆಂಟ್ ಆಗಿರುವಂಥ ಟೈಟಲ್ ಇಟ್ಕೊಂಡು ಸಿನಿಮಾವನ್ನು ಮಾಡಿದ್ದಾರೆ. ಇದರಲ್ಲಿ ವಿಜಯ ರಾಘವೇಂದ್ರ ಅವರೊಟ್ಟಿಗೆ ತುಂಬ ದೊಡ್ಡ ತಾರಾ ಬಳಗವೂ ಕೂಡ ಇರುತ್ತೆ. ಕಥೆಯನ್ನು ಕೂಡ ಮೆಚ್ಕೊಂಡಿದ್ದಾರೆ ವಿಜಯ ರಾಘವೇಂದ್ರ, ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಹೀಗಾಗಿ ಶೂಟಿಂಗ್ ಕೂಡ ಅತಿ ಶೀಘ್ರದಲ್ಲೇ ಸ್ಟಾರ್ಟ್ ಕೂಡ ಆಗ್ತಾ ಇದೆ ನೋಡಿ. ಈ ಥರ ಒಂದರ ನಂತರ ಒಂದು ಸಿನಿಮಾವನ್ನು ಅನೌನ್ಸ್ ಮಾಡ್ತಾ ಇದ್ದಾರೆ Vijay Raghavendra. Super good news ಅಲ್ವಾ? ವರ್ಷಕ್ಕೇನಿಲ್ಲ ಅಂದ್ರೂ ಒಂದು ಅಥವಾ ಎರಡು ಸಿನಿಮಾಗಳನ್ನು ತಪ್ಪದೇ ನೀಡ್ತಾ ಬಂದಿದ್ದಾರೆ ವಿಜಯ ರಾಘವೇಂದ್ರ ಅವರ ಒಂದು ಸಿನಿಮಾ ಆಯ್ಕೆ ಪ್ರಕ್ರಿಯೆ ತುಂಬಾನೇ ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಆಗಿರುವಂಥ ಒಂದು ಟೈಟಲ್ ಸ್ಟೋರಿಯನ್ನು ಇಟ್ಕೊಂಡು ಸಿನಿಮಾವನ್ನು ಮಾಡ್ತಾ ಇದ್ದಾರೆ Vijay Raaghu. ಶ್ರೀಮುರಳಿ ಅವರದ್ದೇ ಒಂದು ಡಿಫ್ರೆಂಟ್ ಮಾಸ್ ಆಗಿರುವಂಥ ಸಿನಿಮಾ. ವಿಜಯ ರಾಘವೇಂದ್ರ ಅವರು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾವನ್ನು ಮಾಡ್ತಾನೆ ಇರ್ತಾರೆ. ನಿಮಗೂ ಕೂಡ ಇಷ್ಟನ ವಿಜಯ ರಾಘವೇಂದ್ರ ಅವರ ಗುಡ್ ನ್ಯೂಸ್ ಇಷ್ಟವಾಯ್ತಾ? ಮಗ ಶೌರ್ಯಗೂ ಕೂಡ ಈ ಒಂದು ವಿಚಾರ ತಿಳಿದು ತುಂಬಾನೇ ಖುಷಿ ಆಯಿತು. ಶೌರ್ಯ ಅವರು ಶಾಲೆನ ಮುಗಿಸ್ಕೊಂಡು ಮನೆಗೆ ಬರ್ತಾರೆ, ಒಂದು ಗುಡ್ ನ್ಯೂಸನ್ನು ಕೇಳ್ತಾರೆ, ಆಗ ಎಲ್ರಿಗೂ ಕೂಡ ಖುಷಿ ಆಗುತ್ತೆ.